ಇದ್ದಕ್ಕಿದ್ದಂಗೆ ವಿಚಿತ್ರ ವಿಚಿತ್ರವಾದ ಸಮಸ್ಯೆಗಳು, ಒಂದೊಂದು ಸಮಸ್ಯೆ ಒಂದೊಂದು ಸಮಸ್ಯೆ ಸೇರ್ಕೊಂಡಾಗ ಮನೆಯ ಯಜಮಾನನ್ಗೆ ಒಂದು ಟೆನ್ಷನ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ನಾವು ಅವರನ್ನ ಸಮಸ್ಯೆ ಏನಾಗಿತ್ತು ಏನು ಅಂತ ನೋಡಿದಾಗ
ಇದಕ್ಕೆಲ್ಲ ಕಾರಣ ಮಾಟ ಮಂತ್ರನ ಅಥವಾ ಬೇರೆ ಶಕ್ತಿಗಳು ಕಾರಣ ಆಗಿದೆಯಾ ನೋಡಿ.
ಮಂತ್ರದಿಂದ ಬೇರೆ ಶಕ್ತಿಗಳು ಏನು?
ಮಾಟ ಮಂತ್ರನೇ, ಮಾಟ ಮಂತ್ರನೇ.
ಈ ತರ ಒಂದು ಮನೆ ಮನೆಗೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದಾಗ ಏನಾಗುತ್ತಂದ್ರೆ ಮನೆಯಲ್ಲಿ ಅನೇಕ ರೀತಿ ಚೇಂಜಸ್ ಉಂಟಾಗುತ್ತೆ. ಕೆಲವರು ಮನೆಯಲ್ಲಿ ಇದ್ದಕ್ಕಿದ್ದಂಗೆ ವಿಚಿತ್ರ ವಿಚಿತ್ರವಾದ ಸಮಸ್ಯೆಗಳು, ಒಬ್ಬೊಬ್ಬರಿಗೆ ಒಂದೊಂದು ಸಮಸ್ಯೆ. ಮನೆಯಲ್ಲಿ ಯಾರಿಗಾದ್ರೂ ಒಬ್ಬರಿಗೆ ಸಮಸ್ಯೆ ಆದ್ರೆ ಅದೇನೋ ಹಾಸ್ಪಿಟಲು ದೇವಸ್ಥಾನನೋ ಏನೋ ಒಂದು ಮಾಡ್ಬೋದು. ಆದ್ರೆ ಮನೆಯ ಎಲ್ಲಾ ಸದಸ್ಯರಿಗೂ ಒಂದೊಂದು ಸಮಸ್ಯೆ ಆದಾಗ ದೊಡ್ಡ ಮಗನ್ಗೆ ಆಕ್ಸಿಡೆಂಟ್ ಆಗುತ್ತೆ, ಆಕ್ಸಿಡೆಂಟ್ ಆಗಿ ಎರಡು ಕಾಲನ್ನ ಕಳ್ಕೊಳ್ತಾರೆ. ದೊಡ್ಡ ಮಗಳಿಗೆ ಇಪ್ಪತ್ತಾರು ವರ್ಷ ಆದ್ರೂ ಯಾವುದೇ ಮದುವೆ ಸಂಬಂಧ ಕೂಡಿ ಬರೋದಿಲ್ಲ. ಚಿಕ್ಕ ಮಗಳಿಗೆ ಎಷ್ಟೇ ಕಷ್ಟಪಟ್ಟು ಯಾವುದೇ ಕಾಲೇಜಲ್ಲಿ ಸರಿಯಾಗಿ ಸೀಟ್ ಸಿಗೋದಿಲ್ಲ, ಸಿಕ್ಕಿದ್ರು ಅವಳು ಸರಿಯಾಗಿ ಕಾಲೇಜಿಗೆ ಹೋಗೋಕ್ಕಾಗೋದಿಲ್ಲ, ಹೋದ್ಮೇಲೆ ಇಂಟ್ರೆಸ್ಟ್ ಇಲ್ಲ. ಈ ಥರ ಎಲ್ಲ ಒಂದೊಂದು ಸಮಸ್ಯೆ ಒಂದೊಂದು ಸಮಸ್ಯೆ ಸೇರ್ಕೊಂಡಾಗ ಮನೆಯಲ್ಲಿ ತುಂಬಾ ರೀತಿಯಾದಂತಹ ಮನೆಯ ಯಜಮಾನನ್ಗೆ ಒಂದು ಟೆನ್ಷನ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಜೊತೆಯಲ್ಲಿ ಎಷ್ಟೇ ಕಷ್ಟಪಟ್ಟು ಇಟ್ಟಂತಹ ಬೆಳೆ ಕರೆಕ್ಟಾಗಿ ಕೈಗೆ ಬರೋದಿಲ್ಲ, ಮಾಡುವಂತಹ ಕೆಲಸಗಳಲ್ಲಿ ಸಾಲ ಆಗೋದು, ಲಾಸ್ ಆಗೋದು, ಈ ತರ ಅನೇಕ ಸಮಸ್ಯೆಗಳಿಂದ ನರಳ್ತಾ ಇದ್ದಂತಹ ಒಬ್ಬ ವ್ಯಕ್ತಿ ನಮ್ಮ ಸೆಂಟರ್ಗೆ ಬಂದಾಗ ನಾವು ಅವರನ್ನ ಸಮಸ್ಯೆ ಏನಾಗಿತ್ತು ಏನು ಅಂತ ನೋಡಿದಾಗ ನಮಗೆ ಗೊತ್ತಾಗಿದ್ದು ಈ ರೀತಿ. ನಮಸ್ಕಾರ, ನಾನು doctor Bharani Raju, reiki grand master ಮತ್ತು ಮಾಸ್ಟರ್ ಹಿಪ್ನೋಟೈಸರ್.
ಮಡಕೆ ಕುಡಿಕೆ ಥರ ಕಾಣಿಸ್ತಾ ಇದೆಯಾ? ನಿಮ್ಮ ಮಗಳನ್ನು ಕ್ಲೀನಾಗಿ ನೋಡ್ತಾ ಇದ್ದೀರಾ?
ಹ್ಞೂ
ಯಾವ ಥರ ಮಡಕೆ ಕುಡಿಕೆ ಥರ ಕಾಣ್ತಾ ಇದೆಯಾ?
ಹ್ಞೂ
ಓಕೆ, ಈಗ ನಾನು ಮೂರರಿಂದ ಸೊನ್ನೆಯನ್ನು ಎಣಿಸ್ತೀನಿ. ಎಷ್ಟು ವರ್ಷಗಳ ಹಿಂದೆ ಯಾರು ಮಾಟ ಮಂತ್ರ ಮಾಡ್ತಾಯಿದ್ರೋ ಆ ಸ್ಟೇಜ್ಗೋಗಿ ನೀವು ನಿಂತ್ಕೊಂಡು ಎಸ್ ಅಂತ ಹೇಳ್ತೀರಾ. ಮೂರು ಎರಡು ಒಂದು ಸೊನ್ನೆ ಗೋ. ನೋಡಿ, ಎಷ್ಟು ವರ್ಷಗಳ ಹಿಂದೆ ಯಾವ ಥರ ಎಲ್ಲಿ ಮಾಟ ಮಂತ್ರ ಮಾಡ್ತಾಯಿದ್ರು ಆ ಸ್ಟೇಜ್ಗೆ ಹೋಗಿ ನೀವು ನಿಂತ್ಕೊಂಡಿದ್ದೀರಾ.
ಎಸ್
ನೋಡಿ, ಯಾರು ಮಾಟ ಮಂತ್ರ ಮಾಡ್ತಾಯಿದ್ದೀರ ಅಂತ ನೋಡಿ,
ಎಸ್.
ಯಾರು ಮಾಡ್ತಾಯಿದ್ದಾರೆ?
ತಾಯವಂತ.
ಹಾಂ, ತಾಯವ್ವ.
ತಾಯವ್ವ. ಹ್ಞೂ.
ಓಕೆ, ಆ ತಾಯವ್ವನಿಗೂ ನಿಮಗೂ ಏನು ಗಲಾಟೆ, ಏನಕ್ಕೋಸ್ಕರ ಆ ತಾಯವ್ವ ನಿಮಗೆ ಮಾಡ್ತಾ ಇದ್ದಾಳೆ ನೋಡಿ?
ಹೊಟ್ಟೆ ಕಿಚ್ಚ.
ಹೊಟ್ಟೆ ಕಿಚ್ಚು. ಬರೀ ಆ ಹುಡುಗಿಗೆ ಒಬ್ಳಿಗೆ ಮಾಡಿದಾರ, ಇಡೀ ಮನೆ ಮಂದಿಗೆಲ್ಲ ಮಾಡಿದಾರ ನೋಡಿ.
ಮನೆಗೆ.
ನಿನಗೆ ಏಳಿಗೆ ಆಗಬಾರ್ದು, ಆಗಲಾರ್ದು.
ಎಲ್ರಿಗೂ ಆಗಿದೆ. ಈಗ ನಿಮ್ಮ ದೊಡ್ಡ ಮಗಳಿಗೆ ಈ ಥರ ಎಲ್ಲ ಸಮಸ್ಯೆ ಆಗ್ತಾ ಇರೋದಕ್ಕೆ, ನಿದ್ದೆ ಬರದೇ ಇರೋದಕ್ಕೆ, ಟ್ವೆಂಟಿ ಫೋರ್ ಅವರ್ಸು ನಿದ್ದೆ ಬರೋದಿಲ್ಲ, ಜ್ಞಾನ ಒಂದು ಕಡೆ ಇರೋದಿಲ್ಲ, ಮದುವೆ ಅಂದರೆ ಗಂಡ ಅಂದರೆ ಇಷ್ಟ ಇಲ್ಲ, ಇದಕ್ಕೆಲ್ಲ ಕಾರಣ ಮಾಟ ಮಂತ್ರನ ಅಥವಾ ಬೇರೆ ಶಕ್ತಿಗಳು ಕಾರಣ ಆಗಿದೆಯಾ ನೋಡಿ?
ಮಾಟ ಮಂತ್ರದಿಂದ ಬೇರೆ ಶಕ್ತಿಗಳು ಏನು?
ಮಾಟ ಮಂತ್ರನೇ. ಬೇರೆ ಏನು ಪ್ರೇತಾತ್ಮಗಳೇನಾದ್ರು ಇದಾವಾ?
ಪ್ರೇತಾತ್ಮ ಸೇರ್ಸ್ಯಾರಲ್ಲ,
ಸೇರಿಸಿದಾರಾ? ಏನದು ಗಂಡು ಪ್ರೇತಾತ್ಮನ ಹೆಣ್ಣು ಪ್ರೇತಾತ್ಮನ ನೋಡಿ?
ಗಂಡು ಪ್ರೇತಾತ್ಮ.
ಗಂಡು ಪ್ರೇತಾತ್ಮ. ಸುಮಾರು ಆ ಗಂಡು ಪ್ರೇತಾತ್ಮಕ್ಕೆ ವಯಸ್ಸು ಎಷ್ಟಾಗಿದೆ ನೋಡಿ?
ಇಪ್ಪತ್ನಾಲ್ಕು ಇಪ್ಪತ್ತೈದು.
ಇಪ್ಪತ್ನಾಲ್ಕು ಅಥವಾ ಇಪ್ಪತ್ತೈದು ಆಗಿದೆ. Okay, very good. ಆಮೇಲೆ ಆ ಪ್ರೇತಾತ್ಮ ನಿಮ್ಮ ಮಗಳಲ್ಲಿರೋದ್ರಿಂದ ನಿಮ್ಮ ಮಗಳಿಗೆ ಏನು ಸಮಸ್ಯೆ ಆಗ್ತಾಯಿದೆ?
ಮಗಳಿಗೆ ಏನು ಒಟ್ಟು ಜ್ಞಾನ ಬರ್ಲಾರ್ದಂಗೆ,
ಜ್ಞಾನ ಬರ ಬರಲಾರ್ದಂಗಿದೆ, ಗಂಡನ ಮೇಲೆ ಜ್ಞಾನ ಇಲ್ಲ, ನಾನು ಏನು ಮಾಡ್ತಾಯಿದ್ದೀನಿ ಅಂತ ಗೊತ್ತಾಗ್ತಾ ಇಲ್ಲ.
ಒಟ್ಟಾರೆ ತಾಯಿ ತಂದೆ ಮೇಲೂ ಜ್ಞಾನ
ಹ್ಞೂ ತಂದೆ ತಾಯಿನ ಕಂಡ್ರೂ ಆಗಲ್ಲ.
ಕೋಪ ಆಗಲ್ಲ, ಕೋಪ ಕೋಪ ಮಾಡ್ಕೊಳ್ಳೋದು.
ಹ್ಞೂ
ಮಕ್ಕಳಿಗೆ ಹಿಡಿದ್ರೈತತ್ತ ತಾನೇ ಮೆತ್ತಗಾಗ್ತಾನೆ.
ಹ್ಞೂ ಹ್ಞೂ ಈಗ ನಾನು ಮೂರರಿಂದ ಸೊನ್ನೆಯನ್ನು ಎಣಿಸ್ತೀನಿ. ಅಲ್ಲಿರುವಂತಹ ಪ್ರೇತಾತ್ಮವನ್ನು ಎಳೆದು ನಿಮ್ಮ ಬಿಳಿ ಬೆಳಕಲ್ಲಿ ನಿಲ್ಲಿಸ್ಕೊಂಡು ಎಸ್ ಅನ್ನಿ.
ಎಸ್
ಆ ಪ್ರೇತಾತ್ಮಕ್ಕೆ ಹೇಳಿ, ಅಶ್ವಿನಿಯಲ್ಲಿರುವಂತಹ ಎಲ್ಲ ಒಂದು ನೆಗೆಟಿವ್ ಎನರ್ಜಿಯನ್ನು, ಮೈಂಡ್ ಬ್ಲಾಕೇಜಸನ್ನು, ಆ ಹಠಮಾರಿತನವನ್ನು, ನಾನು ಏನು ಮಾಡ್ತಾಯಿದ್ದೀನಿ ಅಂತ ಗೊತ್ತಿಲ್ಲದೆ ಇರುವ ತನವನ್ನು, ಗಂಡನ ಮೇಲೆ ಪ್ರೀತಿ ಇಲ್ಲದೆ ಇರೋದು, ಇದಕ್ಕೆಲ್ಲ ಕಾರಣ ಏನೇನು ಅಂಶಗಳಿದೆಯೋ ಅದನ್ನೆಲ್ಲ ಸಂಪೂರ್ಣವಾಗಿ ಹೀರ್ಕೋ ಅಂತ ಹೇಳಿ ಅದಕ್ಕೆ.
ಎಸ್
ವೆರಿ ಗುಡ್. ಈಗ ಆ ಇಪ್ಪತ್ತೈದು ವರ್ಷದ ಪ್ರೇತಾತ್ಮ ಅದು ಸಾಯಬೇಕಾದ್ರೆ ಕೇವಲ ಒಂದು ಹತ್ತು ಸೆಕೆಂಡ್ ಮಾತ್ರ ಇದೆ. ಅಲ್ಲೋಗಿ ನಿಮ್ಮ ಆತ್ಮ ನಿಂತ್ಕೊಳ್ತಾ ಇದೆ. ಅವನು ಯಾವ ರೀತಿ ಸಾಯ್ತಾ ಇದ್ದಾನೆ?
ಆಕ್ಸಿಡೆಂಟ್ ಆಗಿ
ಆಕ್ಸಿಡೆಂಟ್ ಆಗಿ ಸಾಯ್ತಾ ಇದ್ದಾನೆ. ಆ ಆಕ್ಸಿಡೆಂಟ್ ಆಗಿ ಸತ್ತಿರೋದ್ರಿಂದ ಅದರ ಪರಿಣಾಮಗಳು ನಿಮ್ಮ ಮಗಳಲ್ಲಿ ಏನಾಗ್ತಾ ಇದೆ ನೋಡಿ.
ವೈರಾಗ್ಯ ಬರ್ಬೇಕಲ್ಲ, ವೈರಾಗ್ಯ, ಆರೋಗ್ಯ ಇಲ್ಲ, ವೈರಾಗ್ಯ ಬರಂಗ,
ಆರೋಗ್ಯ ಇಲ್ಲ, ವೈರಾಗ್ಯ ಬರೋಂಗೆ, ಆರೋಗ್ಯ ಇಲ್ಲ, ವೈರಾಗ್ಯ ಬರೋಂಗೆ,
ಮಾನಸಿಕ ಮಾನಸಿಕ ಸ್ಥಿತಿ ಹದಗೆಡಂಗ.
ಮಾನಸಿಕ ಮಾನಸಿಕ ಸ್ಥಿತಿ ಹದಗೆಡೋ ಥರ.
ಈಗ ನೀವು ವಿಡಿಯೋ ನೋಡಿದ್ರಲ್ವಾ, ಈ ವಿಡಿಯೋದಲ್ಲಿ ನೋಡಿರೋ ಥರ ಅಕ್ಕಪಕ್ಕದ ಮನೆಯಲ್ಲಿ ಒಂದು ಕ್ಷುಲ್ಲಕ ಕಾರಣಕ್ಕಾಗಿ ಜಗಳ ಉಂಟಾದಾಗ, ಅಂದ್ರೆ ಈಗ ಒಂದು ಜಮೀನು ಅಥವಾ ಒಂದು ಸೈಟ್ ಅಂತ ನಾವು ಚಿಕ್ಕ ವಿಷಯವನ್ನ ದೊಡ್ಡದಾಗಿ ನಾವು ಜಗಳ ಮಾಡ್ಕೊಂಡು ಹೋದಾಗ ಶತ್ರುತ್ವಗಳು, ವೈರತ್ವಗಳು ಉಂಟಾಗುತ್ತೆ. ಆ ಚಿಕ್ಕ ಒಂದು ಶತ್ರುತ್ವ ಅಥವಾ ಚಿಕ್ಕ ಒಂದು ಬೇಜಾರನ್ನೋದು ಯಾವ ಮಟ್ಟಕ್ಕೆ ಕರ್ಕೊಂಡು ಹೋಗಿರುತ್ತೆ ಅಂದ್ರೆ, ಈ ಮನೆಯವರು ಈಗ ಇರುವಂತಹ ನಮ್ಮ ಹತ್ರ ಬಂದಿರುವಂತಹ ಕ್ಲೈಂಟ್ ಇದ್ದಾರಲ್ವಾ, ಅವ್ರಿಗೆ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಅನ್ನ ಮಾಡಿಸ್ತಾರೆ. ಏನಂತ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಸ್ತಾರೆ? ಮನೆಯಲ್ಲಿ ಸಂಸಾರ ದಿಕ್ಕಾಪಾಲಾಗ್ಬೇಕು, ಯಾರು ಉದ್ಧಾರ ಆಗ್ಬಾರ್ದು, ಎಲ್ಲಾ ಮಕ್ಕಳು ಹಾಳಾಗೋಗ್ಬೇಕು ಮತ್ತು ಮನೆಯನ್ನೇ ಬಿಟ್ಟು ಆ ಜಾಗವನ್ನೇ ಬಿಟ್ಟು ಹೊರಗಡೆ ಹೋಗ್ಬೇಕು ಅಂತ ಮಾಡಿರ್ತಾರೆ. ಈ ತರ ಒಂದು ಮನೆ ಮನೆಗೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದಾಗ ಏನಾಗುತ್ತಂದ್ರೆ ಮನೆಯಲ್ಲಿ ಅನೇಕ ರೀತಿ ಚೇಂಜಸ್ ಉಂಟಾಗತ್ತೆ. ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಅವ್ರದ್ದೇ ಆದಂತಹ ಒಂದು ಕಷ್ಟಗಳು, ತೊಂದರೆಗಳು, ಅನಾರೋಗ್ಯಗಳು, ಮಾಡುವಂಥ ಕೆಲಸಗಳು ಸಕ್ಸಸ್ ಆಗದೆ ಇರೋದು, ಅನೇಕ ಗ್ರಹಚಾರಗಳು ಬಂದು ತಲೆ ಮೇಲೆ ಬೀಳೋದು, ಈ ತರ ಎಲ್ಲ ಆಗ್ತಾ ಇರುತ್ತೆ. ಇಂಥ ಸಂದರ್ಭದಲ್ಲಿ ಯಾರಾದ್ರೂ ಮನೆಯಲ್ಲಿ ಒಬ್ಬ reiki ಹೀಲರ್ ಇದ್ರೆ ಇಡೀ ಮನೆಯನ್ನ ರಕ್ಷಣೆ ಮಾಡ್ಕೋಬೋದು. ಆದ್ರಿಂದ ಎಲ್ಲರೂ reiki ಮತ್ತು ಹಿಪ್ನೋಟೈಸ್ ಅನ್ನ ಖಂಡಿತ ಕಲೀರಿ ಅಂತ ಹೇಳ್ತಾ ನಮಸ್ಕಾರ ವೀಕ್ಷಕರೇ.
ಒಮ್ಮೆ ಭೇಟಿ ಕೊಡಿ Sanjeevini Reiki Healing Centre, doctor V Bharani Raju.